ನಮಸ್ಕಾರ ವೀಕ್ಷಕರೇ, Nudisiri ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ನಾನು ಪವಿತ್ರ. ನವರಾತ್ರಿ ಕೇವಲ ಒಂದು ಹಬ್ಬವಲ್ಲ, ಇದು ಸೃಷ್ಟಿಯ ಶಕ್ತಿಯನ್ನ ತರುವ ಹಾಗೆಯೇ ನವಚೈತನ್ಯವನ್ನ ನೀಡುವ ಸಂಭ್ರಮವಾಗಿದೆ. ದುರ್ಗೆಯ ಒಂಬತ್ತು ರೂಪಗಳ ಆರಾಧನೆಯ ಮೂಲಕ ಮನಸ್ಸು ಹೊಸ ಶಕ್ತಿಯನ್ನ ಪಡೆಯುವ ಸಮಯ ಇದಾಗಿದೆ. ನವರಾತ್ರಿಯ ಮೊದಲ ದಿನವನ್ನ ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರ ದೇವಿಯನ್ನ ಪೂಜಿಸಲಾಗತ್ತೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಆದ್ದರಿಂದ ಶೈಲಪುತ್ರಿಯು ಹಿಮವಂತನ ಮಗಳಾಗಿದ್ದಾಳೆ. ಮಾತೆಯನ್ನ ಸತಿ, ಭವಾನಿ, ಪಾರ್ವತಿ, ಹೈಮಾವತಿ ಹೀಗೆ ವಿವಿಧ ಹೆಸರಿನಿಂದ ಕರೆಯಲಾಗತ್ತೆ. ಈ ದೇವಿಯ ಆರಾಧನೆಯಲ್ಲಿ ಬಿಳಿ ಬಣ್ಣಕ್ಕೆ ವಿಶೇಷವಾದ ಮಹತ್ವವಿದೆ. ಈಕೆಯ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲವನ್ನ ಹಿಡಿದು ಹಣೆಯಲ್ಲಿ ಅರ್ಧ ಚಂದ್ರನನ್ನ ಧರಿಸಿರ್ತಾಳೆ. ಈಕೆಯ ವಾಹನ ನಂದಿ, ಆದ್ದರಿಂದ ಈಕೆಯನ್ನ ವೃಷಭಾರೂಢ ಎಂದು ಕರೀತಾರೆ. ಈ ದೇವಿಯು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಈ ದೇವಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ. ಒಂಬತ್ತು ದಿನಗಳಲ್ಲಿ ಮೊದಲನೇ ದಿನ ಪೂಜಿಸುವ ಶಕ್ತಿ ದೇವತೆಯ ಮೊದಲ ಅವತಾರವೇ ಶೈಲಪುತ್ರಿ. ಶ್ವೇತ ವಸ್ತ್ರದಲ್ಲಿರುವ ಶೈಲಪುತ್ರಿಯು ಶಾಂತಿಯುತವಾದ ನಡವಳಿಕೆಗೆ ಪ್ರೇರಣೆ. ಶೈಲ ಅಂದ್ರೆ ಪರ್ವತ, ಈಕೆ ಪರ್ವತರಾಜನ ಮಗಳು. ಪರ್ವತ ಎಂದರೆ ಪ್ರಕೃತಿ, ಪ್ರಕೃತಿಯೇ ತಾನಾಗುವ ಹೆಣ್ಣಿನ ಗುಣ. ಪ್ರಕೃತಿಯನ್ನ ಪ್ರೀತಿಸಿ ಪೂಜಿಸುವ, ಶುದ್ಧವಾಗಿರಿಸಿಕೊಳ್ಳಿರೆಂದು ಸೂಚಿಸುವ ಗುಣವನ್ನ ಈಕೆಯಲ್ಲಿ ಕಾಣಬಹುದು. ಶೈಲಪುತ್ರಿಯನ್ನ ಆದಿಶಕ್ತಿ ಎಂದು ಗುರುತಿಸಲಾಗುತ್ತದೆ. ಆಕೆಯು ನಂದಿಯ ಮೇಲೆ ಸವಾರಿ ಮಾಡುತ್ತಿದ್ದ ಕಾರಣ ವೃಷಭಾರೂಢ ಎಂದು ಕರೆಯುತ್ತಾರೆ. ಇದು ಮೂಕ ಪ್ರಾಣಿಗಳು ದೇವದೇವತೆಯರ ವಾಹನವಾಗಿದ್ದು ಅವನ್ನ ಹಿಂಸಿಸಬಾರದೆಂಬುದರ ಸಂಕೇತ. ಶೈಲಪುತ್ರಿಯು ಚಂದ್ರನನ್ನ ತನ್ನ ಹಣೆಯ ಮೇಲೆ ಧರಿಸಿದ್ದಾಳೆ. ಒಂದು ಕೈಯಲ್ಲಿರುವ ತ್ರಿಶೂಲ ತಾಪತ್ರಯಗಳ ನಿವಾರಣೆಯ ಸೂಚಕ ಮತ್ತು ನಮ್ಮ ಮನಸ್ಸು ದುಷ್ಟತನದತ್ತ ದೃಷ್ಟಿ ಹಾಯಿಸಬಾರದು, ಅದರಿಂದ ಶೂಲದಂತಹ ಅಸ್ತ್ರದಿಂದ ನಮ್ಮನ್ನ ನಾವೇ ಇರಿದುಕೊಂಡಂತೆ ಎಂಬುದನ್ನು ಸಾರತ್ತೆ. ಇನ್ನೊಂದು ಕೈಯಲ್ಲಿರುವ ಕಮಲವು ಕೋಮಲವಾದ ಎಸಳುಗಳುಳ್ಳ ನೀರಿನಲ್ಲಿ ಅರಳುವ ಸುಂದರವಾದ ಹೂವು, ವಿನಯ ಮತ್ತು ತಾಳ್ಮೆಯ ಸಂಕೇತವಾಗಿದೆ.
ಪುರಾಣಗಳ ಪ್ರಕಾರ ಹಿಂದಿನ ಜನ್ಮದಲ್ಲಿ ದೇವಿಯು ಪ್ರಜಾಪತಿ ದಕ್ಷನ ಮನೆಯಲ್ಲಿ ಸತೀದೇವಿಯ ರೂಪದಲ್ಲಿ ಅವತರಿಸಿದ್ದಳು. ಅವಳು ರಾಜ ದಕ್ಷ ಮತ್ತು ರಾಣಿ ಪ್ರಸೂತಿಯ ಕಿರಿಯ ಮಗಳು. ಪ್ರಜಾಪತಿ ಎಂದರೆ ರಾಜರ ರಾಜರು, ಎಲ್ಲ ಪುರೋಹಿತ ಕೌಶಲ್ಯಗಳನ್ನು ಹೊಂದಿದ್ದನು, ಹಾಗೆಯೇ ಲೋಕಗಳ ಸೃಷ್ಟಿಗೆ ಅಧಿಕಾರದಲ್ಲಿದ್ದನು. ಪ್ರಜಾಪತಿ ದಕ್ಷನು ಅಹಂಕಾರದ ಸಂಕೇತ, ಏಕೆಂದರೆ ಅವನು ಇತರ ಎಲ್ಲ ಸೃಷ್ಟಿಗಳಿಗಿಂತ ತನ್ನನ್ನ ಪ್ರತಿಷ್ಠಿತನೆಂದು ಪರಿಗಣಿಸಿದವನು. ದಕ್ಷನು ವಿಷ್ಣುವಿನ ಕಟ್ಟ ಅನುಯಾಯಿಯಾಗಿದ್ದ ಮತ್ತು ಪ್ರಪಂಚದ ಎಲ್ಲ ಘಟನೆಗಳಿಗೆ ತಾನೇ ಜವಾಬ್ದಾರನೆಂದು ಮತ್ತು ಶಿವನಿಗಿಂತ ಹೆಚ್ಚು ಶಕ್ತಿಶಾಲಿ ಎಂದು ತನ್ನನ್ನು ತಾನು ಪರಿಗಣಿಸಿದ್ದನು. ಸತೀದೇವಿ ಶಿವನನ್ನ ಮದುವೆಯಾಗಲು ಬಯಸ್ತಾಳೆ. ಆದರೆ ಪ್ರಜಾಪತಿ ದಕ್ಷ ಅವಳ ಮದುವೆಗೆ ಒಪ್ಪಿಗೆ ನೀಡಲಿಲ್ಲ. ಪ್ರಜಾಪತಿ ದಕ್ಷನ ತೀವ್ರ ಅಸಮ್ಮತಿಯ ಹೊರತಾಗಿಯೂ ದೇವಿ ಸತಿ ತನ್ನ ಸ್ವಯಂವರದಲ್ಲಿ ಶಿವನನ್ನ ತನ್ನ ಸಂಗಾತಿಯಾಗಿ ಆರಿಸಿಕೊಳ್ತಾಳೆ. ಶಿವನು ಈಗ ಅವನ ಅಳಿಯನಾಗಿರುವುದರಿಂದ ಭಗವಾನ್ ಶಿವನ ಮೇಲಿನ ದಕ್ಷನ ದ್ವೇಷ ಇನ್ನಷ್ಟು ಬಲವಾಗತ್ತೆ. ಸತಿ ಮತ್ತು ಶಿವನ ವಿವಾಹದಿಂದ ದಕ್ಷ ಕೋಪಗೊಂಡು ಅವಮಾನಿತನಾಗ್ತಾನೆ. ತೀವ್ರ ಅಸಮಾಧಾನದಿಂದ ದಕ್ಷನು ದೇವಿ ಸತಿಯೊಂದಿಗಿನ ಎಲ್ಲಾ ಸಂಬಂಧಗಳನ್ನ ಮುರಿದುಕೊಳ್ಳುತ್ತಾನೆ. ಶಿವನನ್ನ ಅವಮಾನಿಸಲು ಮತ್ತು ತನ್ನ ಕೋಪವನ್ನ ಹೊರಹಾಕಲು ಪ್ರಜಾಪತಿ ದಕ್ಷನು ಮಹಾಯಜ್ಞವನ್ನ ಆಯೋಜಿಸುತ್ತಾನೆ. ಈ ಯಜ್ಞಕ್ಕೆ ರಾಜ ದಕ್ಷನು ಎಲ್ಲಾ ದೇವರು ದೇವತೆಗಳನ್ನ, ಭೂಮಿ ಮತ್ತು ಸ್ವರ್ಗದ ಎಲ್ಲಾ ಋಷಿ ಮುನಿಗಳನ್ನ ಆಹ್ವಾನಿಸ್ತಾನೆ. ಆದರೆ ಶಿವನನ್ನ ಆಹ್ವಾನಿಸಲಿಲ್ಲ. ಸತಿಯು ಶಿವನನ್ನ ಯಾಗಕ್ಕೆ ಹಾಜರಾಗುವಂತೆ ಒತ್ತಾಯಿಸ್ತಾಳೆ. ಆಹ್ವಾನವಿಲ್ಲದೆ ಅಲ್ಲಿಗೆ ಹೋದಾಗ ಎಲ್ಲ ಅತಿಥಿಗಳ ಮುಂದೆ ದಕ್ಷನು ಶಿವನನ್ನ ಬಹಿರಂಗವಾಗಿ ಅನಾಗರಿಕ, ಬಡ ಸನ್ಯಾಸಿ ಎಂದು ಅಪಹಾಸ್ಯ ಮಾಡ್ತಾನೆ. ದೇವಿ ಸತಿಯು ಶಿವನಿಗೆ ಇಂತಹ ಅವಮಾನಗಳನ್ನ ಸಹಿಸಲಾರದೆ ಕೋಪದ ಕ್ರೋಧದಲ್ಲಿ ಆದಿಶಕ್ತಿಯ ಅಗಾಧವಾದ ದೈವಿಕ ರೂಪವನ್ನ ಧರಿಸ್ತಾಳೆ. ನಂತರ ಸತೀದೇವಿಯು ಹಿಮಾಲಯ ಕಣಿವೆಯಲ್ಲಿ ಪರ್ವತಗಳ ರಾಜನ ಮಗಳಾಗಿ ಅಂದ್ರೆ ಶೈಲಪುತ್ರಿಯಾಗಿ ಪುನರ್ಜನ್ಮವನ್ನ ಪಡಿತಾಳೆ ಎಂದು ಹೇಳ್ತಾರೆ. ಶೈಲಪುತ್ರಿ ಮಾತೆಯು ಮೂಲಾಧಾರ ಚಕ್ರ ಅಥವಾ ಮೂಲಚಕ್ರವನ್ನ ಸಂಕೇತಿಸುತ್ತೆ. ದೇವಿ ಶೈಲಪುತ್ರಿ ಮೂಲಾಧಾರ ಶಕ್ತಿಯಾಗಿ ತನ್ನ ಭಕ್ತರಿಗೆ ಮೂಲಾಧಾರ ಚಕ್ರವನ್ನ ಶಕ್ತಿಯುತಗೊಳಿಸುವ ಮೂಲಕ ಅವರ ಪ್ರಜ್ಞೆಯನ್ನ ಜಾಗೃತಗೊಳಿಸುವ ಮೂಲಕ ಪಾಠಗಳನ್ನ ಕಲಿಸುತ್ತಾಳೆ. ಅನೇಕ ಋಷಿಗಳು ಮತ್ತು ಗುರುಗಳು ಈ ದಿನ ತಮ್ಮ ಮೂಲಾಧಾರ ಚಕ್ರವನ್ನ ಪ್ರವಹಿಸುವಂತೆ ಮಾಡಲು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕ್ರಮೇಣ ಮೇಲಕ್ಕೆ ಚಲಿಸಲು ಉಪವಾಸವನ್ನ ಮಾಡ್ತಾರೆ. ಆಧ್ಯಾತ್ಮಿಕ ಪ್ರಯಾಣವನ್ನ ಮೂಲಾಧಾರ ಚಕ್ರದಿಂದ ಕಿರೀಟದ ಚಕ್ರದ ಕಡೆಗೆ ಪ್ರಾರಂಭವಾಗುತ್ತೆ. ಇನ್ನು ಶೈಲಪುತ್ರಿ ಮಾತೆಯನ್ನ ಪೂಜಿಸುವುದು ನವರಾತ್ರಿಯ ಮೊದಲ ದಿನದಂದು.
ನವರಾತ್ರಿಯ ಮೊದಲ ದಿನವು ಘಟಸ್ಥಾಪನೆ ಆಚರಣೆಯೊಂದಿಗೆ ಈ ದಿನ ಪ್ರಾರಂಭವಾಗತ್ತೆ. ಎಲ್ಲ ಅದೃಷ್ಟಗಳನ್ನ ನೀಡುವ ಚಂದ್ರನನ್ನ ಶೈಲಪುತ್ರಿ ದೇವತೆ ಆಳ್ತಾಳೆ. ಅದೇ ರೀತಿಯಾಗಿ ಚಂದ್ರನ ಯಾವುದೇ ಕೆಟ್ಟ ಪರಿಣಾಮಗಳನ್ನ ಈ ಆದಿಶಕ್ತಿ ರೂಪವನ್ನ ಪೂಜಿಸುವ ಮೂಲಕ ನಿವಾರಿಸಬಹುದು ಎಂದು ನಂಬಲಾಗಿದೆ. ಶೈಲಪುತ್ರಿ ದೇವಿಯನ್ನ ಪೂಜಿಸುವುದರಿಂದ ಶಾಂತಿ, ಸಾಮರಸ್ಯ ಮತ್ತು ಒಟ್ಟಾರೆ ಸಂತೋಷ ಸಿಗುತ್ತೆ ಎಂದು ನಂಬಿಕೆ. ಶೈಲಪುತ್ರಿಗೆ ಮಾಡುವ ಪ್ರಾರ್ಥನೆಗಳು ರೋಗಗಳು ಮತ್ತು ನಕಾರಾತ್ಮಕತೆಯನ್ನು ದೂರವಿಡುತ್ತೆ. ಅದೇ ರೀತಿಯಾಗಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ಸ್ಥಿರತೆ ಮತ್ತು ಯಶಸ್ಸನ್ನ ತರುತ್ತದೆ ಎಂದು ನಂಬ್ತಾರೆ. ಶೈಲಪುತ್ರಿ ದೇವಿಯನ್ನ ಬೇರೆ ಬೇರೆ ರೂಪದಲ್ಲಿ ಆರಾಧನೆ ಮಾಡ್ತೇವೆ. ಈ ದೇವಿಗಾಗಿಯೇ ಹಲವಾರು ದೇವಾಲಯಗಳು ಇವೆ. ಮರ್ಹಿಯಾ ಘಾಟ್, ವಾರಣಾಸಿ, ಉತ್ತರ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾದಲ್ಲಿರುವ ಶೈಲಪುತ್ರಿ ದೇವಾಲಯ, ಹಾಗೆಯೇ ಶಿಲಾರೂಪದಲ್ಲಿ ದೇವಿಯು ಶ್ರೀನಗರದಲ್ಲಿ ಅಸ್ತಿತ್ವದಲ್ಲಿರುವುದನ್ನು ನಾವು ನೋಡಬಹುದಾಗಿದೆ. ನವರಾತ್ರಿಯ ಮೊದಲ ದಿನದ ಆರಾಧ್ಯ ದೇವಿ ಶೈಲಪುತ್ರಿ ಮಾತೆ ನಮ್ಮ ಮನದಲ್ಲಿ ಶಕ್ತಿಯನ್ನ ಮಾತ್ರವಲ್ಲ, ನೆಮ್ಮದಿ ಹಾಗೂ ಶಾಂತತೆಯ ಬೆಳಕನ್ನ ಹರಿಸಲಿ. ದೇವಿಯ ಕೃಪೆಯಿಂದ ಪ್ರತಿಯೊಬ್ಬರ ಜೀವನದಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ದೊರೆಯಲಿ ಎಂದು ಆಶಿಸುತ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ದೇವಿಯ ವಿಶೇಷತೆ ಜೊತೆಗೆ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ. ನಮಸ್ಕಾರ.